Cinema is never a one man show. ಸಿನಿಮಾ ಅನ್ನೋದು ಯಾವಾಗಲೂ ಒಂದು ಟೀಮ್ ವರ್ಕ್ ಅದು. ಆ್ಯಂಡ್ ನಾನು ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿರೋದು ಕೂಡ, ಸಿ, ಎಲ್ಲದೂ ವರ್ಕೌಟ್ ಆಗಬೇಕು. You have to be in the right project at the right time ಅಂತ ನನಗನ್ಸುತ್ತೆ ಕ್ಲಿಯರ್ಲಿ. ಪ್ರೇಮ್ ಥರ ಒಬ್ಬ ನಿರ್ದೇಶಕರು ಇರಬೇಕಾಗಿತ್ತು ಆ ಕಥೆ ಮಾಡೋದಕ್ಕೆ. ಆರ್ ಪಿ ಪಟ್ನಾಯಕ್ ಸಂಗೀತ ಇರಬೇಕಾಗಿತ್ತು. ಅಜಯ್ ಥರ ಒಂದು ಕೋ ಆರ್ಟಿಸ್ಟ್ ಇರಬೇಕಾಗಿತ್ತು who who could who could give me that space to shine also. Ramya ಥರದ್ದೊಂದು ಒಂದು ಒಂದು ಪಾತ್ರ ಇರಬೇಕಾಗಿತ್ತು ನನ್ನ ಅವರ ಇಂಟ್ರಾಕ್ಷನ್ಸಲ್ಲಿ, ಏ ಅವ್ರ ಘಾಟಿ ಅಂತ ಅನ್ಸೋ ಅಂತ. ಸಿ, ಎಲ್ಲವೂ ಇದ್ರೇ ನಾವೇನಾದರೂ ಶೈನ್ ಮಾಡೋಕ್ಕೆ ಸಾಧ್ಯ. ಮಳವಳ್ಳಿ ಸಾಯಿ ಕೃಷ್ಣ ಅಂತ ರೈಟರು, ಡೈಲಾಗ್ ರೈಟರು, ಅವ್ರು ಬರ್ದಿರೋ ಡೈಲಾಗ್ಸಿಂದ ನನ್ನ ಎಷ್ಟೊಂದು ಜನ ರಿಮೆಂಬರ್ ಮಾಡ್ಕೋತಾರೆ. ನಾ ಹೇಳಿರೋ ಡೈಲಾಗ್ಸ್ ಅಲ್ಲ ಅದು, ಅವ್ರು ಬರ್ದಿರೋ ಡೈಲಾಗ್ಸು. ಸೊ ಅದು ಎಲ್ಲವೂ ವರ್ಕೌಟ್ ಆಗಬೇಕು. ಅದರ ಅದರ ಪ್ರತಿಫಲ ನಮಗೆ ನನ್ನ ಪಾಲಿಗೆ ಬಂತು ಅಷ್ಟೇ ಅನ್ನೋದು ಬಿಟ್ಟರೆ, ಅಫ್ಕೋರ್ಸ್ ನನ್ನ ಕಷ್ಟ ನಾನು ಪಟ್ಟಿದ್ದೀನಿ, ನನ್ನ ಪರಿಶ್ರಮ ಇಲ್ಲ ಅಂತ ಅಲ್ಲ. ಬಟ್ ಅದನ್ನು ನೀವು ಸಾಮರ್ಥ್ಯ ಅಂತ ಹೇಳಿದ್ರಲ್ಲ, ಅದು ನನ್ನ ಸಾಮರ್ಥ್ಯ ಮಾತ್ರ ಅಲ್ಲ. It's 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 a combination of everybody's hard work. It's a result of lot of people's hard work. As a project ಒಂದು ಸಿನಿಮಾ ಗೆದ್ದಾಗ ತುಂಬ ಖುಷಿ ಆಗುತ್ತಲ್ಲ, ಆ್ಯಂಡ್ ಅದರಲ್ಲಿ ನೀವು ಮಿಂಚಿದ್ದೀರಿ ಅನ್ನೋದಾದಾಗ then it's even more satisfying. But ನನ್ನ ಎರಡನೇ ಸಿನಿಮಾ ಅದು, ಒಂದು ಲೀಡ್ ಆರ್ಟಿಸ್ಟಾಗಿ ಎರಡನೇ ಸಿನಿಮಾ ಮಾಡಿದ್ದು, ಅದು ಅಷ್ಟು ದೊಡ್ಡ ಯಶಸ್ಸು ಕಂಡಿದ್ದು, ಇದೆಲ್ಲ feels like still feels like a dream. ಇಪ್ಪತ್ತು ವರ್ಷ ಆಯಿತು ಆ ಸಿನಿಮಾ ಬಂದು, still feels like a dream. And and yes, I mean, ನಿಮ್ಮ ಈಗ ನೀವೇ ಹೇಳ್ದ ಹಾಗೆ ನೋಡ್ದಾಗ ಕೋಪ ಬರುತ್ತೆ ಅಂತ ಹೇಳಿದ್ರೆ I take that as a compliment. ನಾನು ಕೆಲಸ ಚೆನ್ನಾಗಿ ಮಾಡಿರಬೇಕು ಅಂತ ಅನ್ಸ್ಕೋದು. ಓಕೆ, ಬೆನ್ ತಕ್ಕೊಂಡ್ಬಿಡ್ತೀನಿ. ಸಿ, ಅದೇ ಒಂದು ಕ್ಯಾರೆಕ್ಟರ್ ಎಚ್ ಮಾಡೋಕ್ಕೆ, ಒಂದು ಕ್ಯಾರೆಕ್ಟ್ ಎಚ್ ಮಾಡಿರೋ ಕ್ಯಾರೆಕ್ಟರ್ನ ಜೀವ ತುಂಬೋ ಕೆಲಸ ಒಬ್ಬ ಆರ್ಟಿಸ್ಟ್ದಾಗತ್ತೆ, ಒಬ್ಬ ಆ್ಯಕ್ಟರ್ದಾಗತ್ತೆ. ಬಟ್ ಒಂದು ಪಾತ್ರವನ್ನು ಬರೆಯೋ ಹೊಣೆ ಯಾವತ್ತೂ ರೈಟರ್ಗಿರುತ್ತೆ, ಒಬ್ಬ ಡೈರೆಕ್ಟರ್ಗಿರುತ್ತೆ. ಅದರ ಶ್ರೇಯಸ್ಸು ಡೈರೆಕ್ಟರ್ಗೆ ಹೋಗಬೇಕು. ಈ ಥರದ್ದೊಂದು ಪಾತ್ರ ಸೃಷ್ಟಿ ಮಾಡಬೇಕು, ಇವನ ಕೈಲಿ ಈ ಥರದ್ದೆಲ್ಲ ಮಾಡಿಸ್ಬೇಕು ಅಂತ ಇರುತ್ತಲ್ಲ. ಸಿ, ಅವ್ರು ಬರ್ದಿರೋದಕ್ಕೆ ನಾವೇನೋ ಒಂದು ಮಾಡ್ಬೋದು. ನಾವಾಗ ನಾವೇ ಅಲ್ಲಿ ಹೋಗ್ಬಿಟ್ಟು ಇದನ್ನು ಹಿಂಗೆ ಮಾಡ್ತೀನಿ ಅಂತ ನಾನು ಮಾಡಿದ್ರೆ ಓಕೆ, ಅದ್ರ ಶ್ರೇಯಸ್ ನನಗೆ ಸಲ್ಲಬೇಕು ಅಂತ. ಅವ್ರು ಬರ್ದಿರೋದನ್ನ ನಾನು ಮಾಡಿದ್ದೀನಿ ಅಷ್ಟೇ, ಅದ್ರ ಶ್ರೇಯಸ್ ಅವ್ರಿಗೆ ಹೋಗಬೇಕು. See, to to come up with a with a character like that, ಅವನಲ್ಲಿ ಒಳ್ಳೆತನ ಇಲ್ಲ ಅನ್ನೋಂಥದ್ದು ಕ್ಯಾರೆಕ್ಟರ್ ಅಲ್ಲ, ಒಳ್ಳೆ ಒಂಥರ ಒಳ್ಳೆ ಹುಡುಗನೇ, ಬಟ್ ಸ್ವಾರ್ಥಿ ಹುಡುಗ, ಚಿಕ್ಕ ವಯಸ್ಸಿಂದಲೂ ಅದೇ ಅಂತ ಆ ಬಿಲ್ಡಪ್ ಕೊಟ್ಟು ಆ ಮಟ್ಟಕ್ಕೆ ತರ್ತಾರಲ್ಲ, ಆ ಬಿಲ್ಡಪ್, ಆ ಚಿಕ್ಕ ವಯಸ್ಸಿನ ಬಿಲ್ಡಪ್ಪಿಂದ ಹಿಡಿದು, so everything works towards that end. That's the end point of the ಇದು. ಅಲ್ಲಿಂದ ಮುಂದೆ ನಾನು ತೊಗೊಂಡು ಹೋಗಬೇಕು ಅನ್ನೋವಂಥದ್ದು ನನ್ನ ಹೊಣೆಯಾಗಿರುತ್ತೆ. ಸೊ ಅದಕ್ಕೆಲ್ಲ ಕಾರಣ ಪ್ರೇಮ್. ಸೊ And he's he was also a director who was new. ಅವರು ಒಂದು ಸಿನಿಮಾ ಮಾಡಿದರು, ಕರಿಯ ಸಿನಿಮಾ ಮಾಡಿದರು. And his biggest credit is ಅವ್ರು ಯಾವುದನ್ನು ಒಂದು ಚೌಕಟ್ಟಿಗೆ ಸೀಮಿತವಾಗಿ ಇಡೋದಿಲ್ಲ. ಆ್ಯಂಡ್ ಆರ್ಟಿಸ್ಟಾಗಿ ನಾನು ಏನಾದರೂ, ನಾನು ಹೊಸಬನೇ ಆವಾಗ, ನಾನು ಎರಡನೇ ಸಿನಿಮಾ ಮಾಡ್ತಾ ಇರೋದು, ನಾನು ಹೊಸಬ ಆಗಿ ಕೂಡ ನಾನು ಏನಾದರೂ ಸಜೆಸ್ಟ್ ಮಾಡಿದ್ರೆ ಮುಕ್ತವಾಗಿ ಅದನ್ನು ಸ್ವೀಕರಿಸೋ ಮನೋಭಾವ ಇರುವಂಥ ಡೈರೆಕ್ಟ್ರು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗುರುಗಳೇ ಇಲ್ಲಿ ಈ ಥರ ಒಂದು ಸಣ್ಣ ಎಕ್ಸ್ಪ್ರೆಷನ್ ಕೊಡ್ಲಾ ಅಂತ ಹೇಳಿದ್ರೆ, ಈಗ ಬೇರೆ ಈಗೋಯಿಸ್ಟಿಕ್ ಡೈರೆಕ್ಟರ್ಸ್ ಆದರೆ, ಓ ಇವನು ಆರ್ಟಿಸ್ಟ್ ತಾನೆ, ಇವೊಂದು ಮಾತನ್ನ ನಾನು ಯಾಕೆ ಕೇಳಬೇಕು ಅಂತ ವೈಡಲ್ಲಿ ಇಟ್ಬಿಟ್ರೆ ಮುಗ್ದೋಯ್ತು. ನೀನು ಎಂಥ ಒಳ್ಳೆ ಆರ್ಟಿಸ್ಟ್ ಆದ್ರೂ ವೈಡ್ ಶಾರ್ಟಲ್ಲಿ ಇಟ್ಟರೆ ನಿಮ್ಮ ಮುಖದ್ದು ಏನು ಗೊತ್ತಾಗಲ್ಲ, ಹಾವಭಾವ ಗೊತ್ತಾಗಲ್ಲ. ಇಲ್ಲಿ ಒಂದು ಸಣ್ಣದೊಂದು ಎಕ್ಸ್ಪ್ರೆಷನ್ ಕೊಡ್ಲಾ ಅಂದಾಗ ಅದಕ್ಕೆ ಸ್ಪಂದಿಸಿ ಒಂದು ಕ್ಲೋಸ್ ಅಪ್ ಶಾಟ್ ಇಟ್ಟರೆ ಮಾತ್ರ ಫೈನಲಿ ಅದು ಜನರಿಗೆ ತಲುಪೋದು. ನಾನು ಏನು ಒಳ್ಳೆ ನಟನೋ ಕೆಟ್ಟ ನಟನೋ ಅನ್ನೋ ಬಂಡವಾಳ ಜನರಿಗೆ ಗೊತ್ತಾಗೋದು ಕ್ಲೋಸ್ ಅಪ್ ಶಾರ್ಟ್ಸಲ್ಲಿ. ಸೊ ಆ ಥರದ್ದಕ್ಕೆ ಅಣು ಮಾಡಿಕೊಡೋದು ಒಬ್ಬ ಡೈರೆಕ್ಟರ್ ಕೆಲಸ ಆಗಿರುತ್ತೆ. ಅದಕ್ಕೆ ಮುಕ್ತವಾಗಿರಬೇಕು ಅನ್ನೋದು ಅವ್ರಿಗೆ ತುಂಬ important. So I was lucky that Prem was one such director. So ಆ ಥರದ್ದೇನೋ ಸಜೆಸ್ಟ್ ಮಾಡಿದಾಗ ಸಿ ಪ್ರಾಜೆಕ್ಟಿಗೆ ಹೆಲ್ಪ್ ಆಗುತ್ತೆ. ನಾನು ಎಲ್ಲರಿಗೂ ಅದನ್ನೇ ಹೇಳೋದು. ಇವಾಗ ನನಗೆ ಬರೋ ಎಲ್ಲ ಹೊಸಬ್ರಾಗಲಿ ಹಳಬ್ರಾಗಲಿ ಡೈರೆಕ್ಟರ್ಸ್ಗೆ ಎಲ್ಲ, ಸಿ ಡಿಸ್ಕಷನ್ ಮಾಡುವಾಗ ಒಂದು ಸೀನ್ ಶುರು ಮಾಡೋಕ್ಕೆ ಮುಂಚೆ ಏನೇ ಡಿಸ್ಕಷನ್ ನಡೆದ್ರು ಎಲ್ಲರದ್ದು ಸಜೆಷನ್ಸನ್ನ ಮುಕ್ತವಾಗಿ ಸ್ವೀಕರಿಸೋ ಮನೋಭಾವ ಇರಬೇಕು ಸಿನಿಮಾ ಮಾಡೋರಿಗೆ. Because it's not one man's, ಇದು it's not a one man army, ಬೇರೆ ಬೇರೆ ಜನರ ಎಫರ್ಟ್ ಇರುತ್ತೆ. ಆ್ಯಂಡ್ ಸಿನಿಮಾ ರಿಲೀಸ್ ಆದಮೇಲೆ ಒಂದು ಸರ್ತಿ ಶೂಟ್ ಮಾಡಿ ಕ್ಯಾನ್ ಮಾಡಿದ್ಮೇಲೆ, ಇವಾಗ ಕ್ಯಾನ್ ಇರಲ್ಲ, ಬಟ್ ಏನೋ ಒಂದು ಸರ್ತಿ ಸಿನಿಮಾ ಹೊರಗೆ ಬಂದಮೇಲೆ ನಿಮಗೆ ಸಬ್ಟೈಟಲ್ಸಲ್ಲಿ ಈ ಸೀನಲ್ಲಿ ಈ ಡೈಲಾಗ್ಗೆ ಈ ಶಾರ್ಟಿನ ಸಜೆಷನನ್ನು Suneel Rao ಕೊಟ್ಟರು ಅಂತ ಯಾರೂ ತೋರಿಸಲ್ಲ. ಡೈರೆಕ್ಟರ್ ಅಂತ ಡೈರೆಕ್ಟರ್ ಹೆಸರೇ ಇರುತ್ತೆ, ಆ್ಯಕ್ಟರ್ ಅಂತ ನನ್ನ ಹೆಸರೇ ಇರುತ್ತೆ. ಸೊ ಅಲ್ಲಿ ಯಾರೂ ಇದು ಮಾಡೋಲ್ಲ, ಈಗೋಗೆ ಜಾಗ ಇಲ್ಲ ಕೆಲಸ ಮಾಡಬೇಕು ಅನ್ನೋ ಅದೆಲ್ಲ ಪ್ರೇಮ್ ಇಂದ ಕಲಿಬೇಕು. ಈಗೋ ಕೆಲಸ ಇರಲ್ಲ, ಸಿನಿಮಾ ಪ್ರಾಜೆಕ್ಟ್ ಗೆಲ್ಲಬೇಕು, ಸಿನಿಮಾಕ್ಕೆ ಏನು ಬೆಟರ್ ಆಗಬಹುದು, ಯಾವುದು ಹೆಲ್ಪ್ ಆಗುತ್ತೋ ಅದನ್ನೆಲ್ಲ ಮಾಡೋಣ ಅಂತ. ಸೊ ಆ ಥರ ಒಂದು ರಿಸೆಪ್ಟಿವ್ ಡೈರೆಕ್ಟರ್ ಇದ್ದಾಗ ನಾವು ನಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ. ಅದು ಎಕ್ಸ್ಕ್ಯೂಸ್ ಮೀನಲ್ಲಿ ಆಯಿತು. ಸೊ ನನಗೆ ಆವಾಗ ಡಾನ್ಸ್ ಮಾತ್ರ ಅಲ್ಲ, ಫೈಟಿಂಗು ಬರ್ತಾ ಇರಲಿಲ್ಲ. ಫೈಟ್ಸ್ ಎಲ್ಲ ನಾನು ಟ್ರೈನ್ ಮಾಡಿಲ್ಲ ಯಾವತ್ತು. ಫೈಟ್ಸಲ್ಲಿ ಇದರಲ್ಲಿ ಎಲ್ಲ ನಾವು ನಮಗೆ ಬರೋಕ್ಕಿಂತ ಜಾಸ್ತಿ ಟ್ರೈ ಮಾಡೋಕ್ಕೆ ಹೋಗ್ತೀವಿ, ಇದು ಮಾಡ್ತೀವಿ, just just for the betterment of the project. Of course ಅದನ್ನು ಮಾಡ್ತಾ ನಾನು ಕಾಲ್ ಟ್ವಿಸ್ಟ್ ಮಾಡಿಕೊಂಡೆ, ಇದು ಮಾಡಿಕೊಂಡೆ. ಬಟ್ ಆ ಟೈಮಲ್ಲೂ ನನಗೋಸ್ಕರ ಎರಡು ದಿವಸ ಶೂಟಿಂಗ್ ನಿಲ್ಲಿಸಿ ಏನೇ ರಿಕವರ್ ಆಗಮ್ಮ ಮಾಡೋಣ ಅಂತ. ಸಿ ಆ ಥರದ್ದೊಂದು ಮನೋಭಾವ ಇರೋ ಡೈರೆಕ್ಟರ್ ಇದ್ದರೆ your job as an actor becomes that much easier.
ಅಫ್ಕೋರ್ಸ್ ಆವಾಗ ಒಂದು ಸಿನಿಮಾನ ಲೀಡ್ ಮಾಡ್ತಿರೋ ಪ್ರೆಷರ್ ಅಂತೆಲ್ಲ ಇರಲಿಲ್ಲ. ಆವಾಗ ನಾವು ನಮ್ಮನ್ನು ನಾವು ಪ್ರೂವ್ ಮಾಡ್ಕೋಬೇಕು ಅನ್ನೋ ತುಡಿತದಲ್ಲಿದ್ದವರು ಆರ್ಟಿಸ್ಟ್. ಒಂದು ಹಂಗರ್ ಇರ್ತಿತ್ತು. ಅಂದರೆ ಯಾಕಂದರೆ ನಮಗೆ ಸಿನ್ ಸೀರಿಯಲ್ಸಲ್ಲಿ ಒಂದು ರೆಕಗ್ನಿಷನ್ ಸಿಕ್ಕಿತ್ತು, ಸಿನಿಮಾದಲ್ಲಿ ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋ ಒಂದು ಒಂದು ಹಂಗರ್ ಇತ್ತು. ಸೊ ಅದರಲ್ಲಿ you come up with something, somebody else comes up with something. ಯಾರೇ ಒಂದು ಸಜೆಷನ್ ಕೊಟ್ಟರೆ ಅದೇ ಚೆನ್ನಾಗಿದ್ರೆ ಮಾಡಬೇಕು, ಮಾಡೋಣ ಗುರು, ಏ ಕಷ್ಟನಮ್ಮ, ಮಾಡಿ ನೋಡೋಣ. ಸೊ ಈ ಥರ ಒಂದು ಮನೋಭಾವ ಇರುತ್ತಲ್ಲ, ಸೊ ಅದನ್ನು ಬೆಳೆಸ್ಕೊಳ್ಳೋಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. And that way that whole set was nice. So Excuse Me was something else. Excuse Me ಇದು ಆ ಎನರ್ಜಿನೇ ಒಂದು ಬೇರೆ ಇತ್ತು. And that was mainly because of Prem. Men ಆ ಆ ವ್ಯಕ್ತಿಗೆ ತುಂಬ ಎನರ್ಜಿ ಆ್ಯಂಡ್ ಏನಾದರೂ ಒಂದು ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಹಂಗರ್ ಇರುತ್ತಲ್ಲ, ಅಂಥಲ್ಲಿ ಇದ್ದಾಗ ಯಾವಾಗಲೂ ಒಂಥರ ಒಂದು ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಏಯ್ ಏನಾದರೂ ಮಾಡೋಣ ಏನಾದರೂ ಮಾಡೋಣ ಅನ್ನೋ ಒಂದು ಹುಮ್ಮಸ್ಸಿರುತ್ತೆ. ನನಗೆ ಆಲ್ರೆಡಿ ಗೊತ್ತು ಅನ್ನೋ ಈಗೋ ಇಟ್ಕೊಂಡು ಹೋಗ್ಬಿಟ್ರೆ ಕಷ್ಟ ಆಗುತ್ತೆ. So that way I got lucky. It's it's plain luck sometimes that you end up in a certain place, some things happen for you. ನೀವು ನೀವು ಹಾಕೋ ಎಫರ್ಟ್ ನೀವು ಹಾಕ್ತೀರಿ, ಬಟ್ ಬೇರೆಯವ್ರ ಶ್ರಮ ಕೂಡ ಕೆಲವೊಂದು ಸರ್ತಿ ನಿಮ್ಮ ಫೇವರ್ನಲ್ಲಿ ವರ್ಕ್ ಆಗುತ್ತೆ. So that way I got lucky.